8ನೇ ತರಗತಿ ಕನ್ನಡ ಚಟುವಟಿಕೆ ಪಾಠ ಬುದ್ಧನ ಸಲಹೆ.
ಬಹಳ ವರ್ಷಗಳ ಹಿಂದಿನ ಮಾತು. ಇತ್ತು ಕಪಿಲವಸ್ತು ನಗರವು ಭಾರತದ ಉತ್ತರ ಭಾಗದಲ್ಲಿ. ಅಲ್ಲಿ ಆಳುತ್ತಿದ್ದ ಶಾಕ್ಯ ಅರಸನು, ಅವನೇ ಶುದ್ಧೋಧನನು. ಶುದ್ಧೋಧನನಿಗೆ ಹುಟ್ಟಿದನೊಬ್ಬ ಸಿದ್ಧಾರ್ಥನೆಂಬ ಮಗನು. ಬೆಳೆದ ಮೇಲೆ ಅವನೇ ಆದ ಭಗವಾನ್ ಬುದ್ಧನು. ಸೇರಿ ಹೋಗಿದೆ ಕಪಿಲವಸ್ತು ಈಗ ನೇಪಾಳ ದೇಶದಲ್ಲಿ. ಗಂಗಾ ನದಿ ಹುಟ್ಟಿತು ಹೇಮಕೂಟ ಪರ್ವತದಲ್ಲಿ. ಗಂಗಾ ನದಿ ಕಾಶಿಯವರೆಗರೆದು ಕಾವಲಾಗಿ ಸೇರಿತು ಬಂಗಾಳ ಸಮುದ್ರವನ್ನು. ಈ ನದಿಯ ಎರಡು ಬದಿಗಳಲ್ಲಿದೆ ಎರಡು ರಾಜ್ಯಗಳು, ಅವುವೇ ವತ್ಸ ಮಗಧಗಳು. ಈ ರಾಜ್ಯದ ಜನರಿಗೆ ಕ್ರಮೇಣ ಸ್ವಾರ್ಥ ಆವರಿಸಿತು. ಮುಂದೇನಾಯಿತು ತಿಳಿಯಿರಿ.
ಗಂಗಾ ನದಿಯ ಸಂಪೂರ್ಣ ಅಧಿಕಾರ ನಮ್ಮದು. ಈ ನದಿ ನಮಗೆ ಸೇರಿದ್ದು.
ಗಂಗಾ ನದಿ ನಮಗೆ ಸೇರಿದ್ದು.
ಇಲ್ಲ, ಗಂಗಾ ನದಿ ನಮಗೆ ಸೇರಿದ್ದು.
ಗಂಗಾ ನದಿ ನಮಗೆ ಸೇರಿದ್ದು.
ಈ ನದಿಗಾಗಿ ನಾವು ಯುದ್ಧಕ್ಕೆ ಸಿದ್ಧವಾಗಿದ್ದೇವೆ. ಯುದ್ಧದಲ್ಲಿ ಯಾರು ಜಯಶಾಲಿಯಾಗುತ್ತಾರೋ ಅವರಿಗೆ ಗಂಗಾ ನದಿ. ಹಾಗಾದರೆ ನಾವು ಯುದ್ಧಕ್ಕೆ ಸಿದ್ಧ.
ಬುದ್ಧನ ಪ್ರವೇಶ.
ವತ್ಸ ಮತ್ತು ಮಗಧ ರಾಜ್ಯದ ಮಹಾರಾಜರೇ, ನೀವು ಯುದ್ಧ ಮಾಡಲು ಏಕೆ ಸಿದ್ಧರಾಗಿದ್ದೀರಿ?
ಗಂಗಾ ನದಿಯ ನೀರಿಗಾಗಿ.
ಮಾನವ ರಕ್ತ, ನದಿಯ ನೀರು ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದ್ದು?
ಮನುಷ್ಯನ ರಕ್ತ ನದಿ ನೀರಿಗಿಂತ ತುಂಬಾ ಬೆಲೆಯುಳ್ಳದ್ದು.
ಹೌದು, ಮನುಷ್ಯನ ರಕ್ತ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು.
ಹಾಗಾದರೆ ನೀವು ಕಡಿಮೆ ಬೆಲೆ ಇರುವ ನೀರಿಗಾಗಿ ಅದಕ್ಕಿಂತಲೂ ಅಮೂಲ್ಯವಾದ ರಕ್ತವನ್ನು ಹರಿಸಲು ಏಕೆ ಸಿದ್ಧರಾಗಿದ್ದೀರಿ?
ನಮ್ಮ ಜೀವಿಗಳಿಗೆ ಈ ಗಂಗಾ ನದಿಯ ನೀರು ತುಂಬಾ ಅವಶ್ಯಕಲ್ಲವೇ?
ಹೌದು, ನಮ್ಮ ಜೀವಗಳಿಗೆ ಈ ಗಂಗಾ ನದಿಯ ನೀರು ಅವಶ್ಯಕವಲ್ಲವೇ?
ನೀವು ಜೀವಿಸಬೇಕೆಂದಿದ್ದೀರಲ್ಲವೇ? ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ?
ಸ್ವಾಮಿ, ಎರಡು ರಾಜ್ಯಗಳ ನಡುವೆ ದ್ವೇಷ ಅಸೂಯೆಗಳಿಂದ ಪರಿಸ್ಥಿತಿ ವಿಷಮಿಸಿದೆ. ಇದಕ್ಕೆ ಪರಿಹಾರವೇ ಇಲ್ಲ. ಯುದ್ಧದ ಹೊರತು ಬೇರೆ ದಾರಿಯೇ ಇಲ್ಲ.
ನೀವು ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಆದ್ದರಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಈಗ ಸುಖವಾಗಿರುವ ನೀವು ದುಃಖ ತಂದುಕೊಳ್ಳುವ ಮಾರ್ಗವಿದು.
ಹಾಗಾದರೆ ಏನು ಮಾಡಬೇಕು ಎನ್ನುತ್ತೀರಿ ಭಗವಾನ್?
ಮನುಷ್ಯ ಸುಖವಾಗಿ ಜೀವಿಸಲು ಗಾಳಿ, ನೀರು, ಆಹಾರ ಎಷ್ಟು ಮುಖ್ಯವೋ ಶಾಂತಿಯೂ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಈಗ ಸುಖವಾಗಿರುವ ನೀವು ದುಃಖ ತಂದುಕೊಳ್ಳುವ ಮಾರ್ಗವಿದು. ನೀವೇ ನಿಮ್ಮ ಕೈಯಾರೆ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕ ತಂದುಕೊಂಡು ಸುಖವಾಗಿರಿ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಆ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡರೆ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ.
ಹೌದು ಬುದ್ಧ ದೇವ, ನೀವು ಹೇಳಿದ್ದೇ ಸರಿ.
ಹೌದು ಬುದ್ಧ ಭಗವಾನ್, ನೀವು ಹೇಳಿದ್ದು ಸರಿ. ನಾವು ಇನ್ನು ಮುಂದೆ ದ್ವೇಷವನ್ನು ಬಿಟ್ಟು ಸ್ನೇಹಿತರಂತೆ ಬಾಳುತ್ತೇವೆ.
ಜೈ ಬುದ್ಧ.
ಪ್ರಕೃತಿ ನಮಗೆ ಕೊಡುಗೆಯಾಗಿ ನೀಡಿರುವ ನೀರು, ಗಾಳಿ, ಆಹಾರ, ಕಲ್ಲು, ಮಣ್ಣು, ಬೆಟ್ಟ, ಗುಡ್ಡ ಇವು ನಮಗೆ ಪ್ರಾಕೃತಿಕ ಸಂಪನ್ಮೂಲಗಳು.
ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಪ್ರಾಕೃತಿಕ ಸಂಪನ್ಮೂಲಗಳನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾನೆ.
ಮನುಷ್ಯ ಬದುಕಲು ಗಾಳಿ, ನೀರು, ಆಹಾರ ಎಷ್ಟು ಮುಖ್ಯವೋ ಸುಖ, ಶಾಂತಿ, ನೆಮ್ಮದಿಯೂ ಅಷ್ಟೇ ಮುಖ್ಯ.
ಜೀವನದಲ್ಲಿ ಎಂಥ ಕಷ್ಟಗಳು ಉದ್ಭವಿಸಿದರೂ ಅದನ್ನು ವಿವೇಕದಿಂದ ಬಗೆಹರಿಸಿಕೊಳ್ಳಬೇಕು.
ದ್ವೇಷದಿಂದ ದ್ವೇಷವನ್ನು ಜಯಿಸಲಾಗದು.
ಪ್ರಕೃತಿ ಜೀವಗಳಿಗೆ ವರವೇ ಹೊರತು ಶಾಪವಲ್ಲ.
ಎಲ್ಲರೂ ಪ್ರಕೃತಿಯನ್ನು ಪ್ರೀತಿಸೋಣ, ಉಳಿಸಿ ಬೆಳೆಸೋಣ.